ಯಾರಿಗುಂಟು ಯಾರಿಗಿಲ್ಲ, ಒಂದಕ್ಕೆ ಮೂರು, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಆದರೆ ಒಂದೇ ಕಂಡೀಷನ್, ಮಿನಿಮಮ್ 10 ಲಕ್ಷ ಇದ್ದರೆ ಮಾತ್ರ ಬನ್ನಿ. ಹೀಗಂತ ಇವರು ಬಹಿರಂಗವಾಗಿ ಬಂಬುಡ ಬಜಾಯಿಸೋದಿಲ್ಲ. ಇವರದು ಏನಿದ್ರೂ ಹಿಡನ್ ಪಬ್ಲಿಸಿಟಿ. ಬೇಕಾದರೆ ಎಡಗೈಯಲ್ಲಿ 10 ಲಕ್ಷ ಕೊಡಿ, ಬಲಗೈಯಲ್ಲಿ 30 ಲಕ್ಷ ತಗೊಂಡು ಹೋಗಿ. ದುರಾಸೆ ಜನ ಹೋದರೆ ಒಂದು ಕೈಯಲ್ಲಿ 10 ಲಕ್ಷ ಈಸ್ಕೊಂಡು ಮತ್ತೊಂದು ಕೈಯಲ್ಲಿ 500 ರೂಪಾಯಿಯ 60 ಕಟ್ಟುಗಳನ್ನು ಕೊಡ್ತಾರೆ. 30 ಲಕ್ಷ ನೋಡಿ ಖುಷಿಯಾದವರು ಇನ್ನೇನು ನೋಟಿನ ಬಂಡಲ್ಗಳನ್ನು ಬಿಡಿಸಿ ನೋಡಬೇಕು ಅಂತ ಅಂದುಕೊಳ್ಳುವಷ್ಟರಲ್ಲಿ ಮಾಯ ಆಗ್ತಾರೆ. ಇದು ತಿರುವನ್ವೇಲಿ ಗ್ಯಾಂಗ್ನ ಕರಾಮತ್ತು. ಇಂಥದ್ದೊಂದು ಗ್ಯಾಂಗ್ ಇತ್ತೀಚೆಗೆ ಬೆಂಗಳೂರಿಗೂ ಕಾಲಿಟ್ಟಿತ್ತು. ಈ ಗ್ಯಾಂಗಿನ ಬೆಂಗಳೂರು ಸದಸ್ಯರು ಇದ್ದಕ್ಕಿದ್ದಂತೆ ಆಕ್ಟಿವ್ ಆಗಿದ್ದರು. ಪೊಲೀಸರಿಗೆ ಯಾವುದೋ ಒಂದು ಸಣ್ಣ ಅನುಮಾನದ ವಾಸನೆ. ಒಬ್ಬೊಬ್ಬರೇ ಆಲ್ಕಟಾಯಿಗಳ ಹತ್ರ ಇನ್ಫಾರ್ಮೇಷನ್ಗಳನ್ನು ಕಲೆಕ್ಟ್ ಮಾಡ್ತಾ ಹೋದರು. ನಿಮಗೆ ಆಲ್ಕಟಾಯಿಗಳು ಅನ್ನೋ ಪದ ಗೊತ್ತಾ? ಹಿಂಗಂದ್ರೆ ಗ್ಯಾಂಗ್ನಲ್ಲೇ ಇದ್ದು ಗ್ಯಾಂಗಿನ ಚಟುವಟಿಕೆಗಳ ಬಗ್ಗೆ ಬೇರೆಯವರಿಗೆ ಮೆಸೇಜ್ ಕೊಡೋದು. ದುಡ್ಡಿನಾಸೆಗೋ ಇಲ್ಲ ಗ್ಯಾಂಗಿನ ಬೇರೆಯವರ ಮೇಲಿನ ಕೋಪಕ್ಕೋ ಇವರು ಡಬಲ್ ಗೇಮ್ ಆಡ್ತಾರೆ. ಇಂಥವರ ಸಂಪರ್ಕ ಪೊಲೀಸ್ ಇನ್ಫಾರ್ಮೇಟ್ಗಳಿಗೆ ಇರುತ್ತೆ. ಅಂಥವರು ಕೊಟ್ಟಂಥ ಮೆಸೇಜ್ ಇದು. ಕೂಡಲೇ ಪೊಲೀಸರು ಅಲರ್ಟ್ ಆದರು. ಈ ಗ್ಯಾಂಗಿನ ಸದಸ್ಯರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ ಪೊಲೀಸರು ಪ್ಲಾನ್ ಮಾಡಿದರು. ತಾವೇ ಗಿರಾಕಿಗಳಂತೆ ಸಂಪರ್ಕ ಮಾಡಿದ್ರು. ಎಲ್ಲ ಸರಿ ಹೋಗಿ 10 ಲಕ್ಷ ರೂಪಾಯಿ ತಗೊಂಡು ಹೋಗಿದ್ರು. ಇನ್ನೇನು ಎಕ್ಸ್ಚೇಂಜ್ ಆಗಬೇಕು, ಆ ಕ್ಷಣದಲ್ಲೇ ರಾಜೇಶ್ವರನ್, ಮೀರನ್ ಮೊಹಿನುದ್ದೀನ್, ಶೇಖ್ ಮೊಹಮ್ಮದ್ ಎಂಬ ಆ ಮೂವರನ್ನ ಪೊಲೀಸರು ಬಂಧಿಸಿದ್ರು. ಅವರು ಕೊಟ್ಟಿದ್ದ 500 ರೂಪಾಯಿಯ 60 ಬಂಡಲ್ಗಳನ್ನು ಒಂದೊಂದಾಗಿ ಬಿಚ್ಚಿದ್ರು. ಒಂದೊಂದು ನೋಟಿನ ಕಂತೆಯ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿ ಮಾತ್ರ ಒರಿಜಿನಲ್ ನೋಟ್ಗಳು, ಮಧ್ಯದಲ್ಲಿ ಬಿಳಿ ಹಾಳೆಗಳು. 30 ಲಕ್ಷದಲ್ಲಿ ಬಂಡಲ್ಗೆ ಎರಡರಂತೆ 500ರ ಅಸಲಿ 60 ನೋಟುಗಳು, ಅಂದರೆ ಕೇವಲ 30,000 ರೂಪಾಯಿ ಮಾತ್ರ ಅಸಲಿ ನೋಟು. ಬಂಡಲಿನ ಮಧ್ಯಭಾಗದಲ್ಲಿ ಉಳಿದದ್ದೆಲ್ಲ ಕೇವಲ ಬಿಳಿ ಹಾಳೆಗಳು. ಮೂವರು ಬಂಧಿತರನ್ನು ವಿಚಾರಣೆಗೆ ಒಳಪಡಿಸಿದಾಗ ಗೊತ್ತಾಯಿತು, ಈ ತಂಡದಲ್ಲಿ 7ಕ್ಕೂ ಹೆಚ್ಚು ಜನರಿದ್ದಾರೆ ಅಂತ. ಸದ್ಯಕ್ಕೆ ಮೂವರನ್ನು ಬಂಧಿಸಿರುವ ಪೊಲೀಸರು ಇವರೊಂದಿಗೆ ವ್ಯವಹಾರ ಮಾಡಿರುವವರ ಬಗ್ಗೆಯೂ ಮಾಹಿತಿ ಕಲೆ ಹಾಕುತ್ತಾ ಇದ್ದಾರೆ.